ನಾನು ಫಿಫ್ಟಿ ಸಿಕ್ಸ್ ಇಂಚ್ ಅಂತ ಹೇಳ್ಕೊಂಡಿರೋರಿಗೆ, ಆ, ನಾನೇ ಎಲ್ಲ ಸರ್ವ ಅಂತ ಹೇಳ್ಕೊಂಡಿರೋರಿಗೆ, ಬಿ ಜೆ ಪಿ ಪಾರ್ಟಿಯನ್ನು ಮರೆತು ಮೋದಿ ಕಾ ಪಾರ್ಟಿ ಟೈಪ್ ಆಗಿಬಿಟ್ಟವರಿಗೆ ಈಗ ಇವ- ಈಗ ಪೊಸಿಷನ್ ಏನಿದ್ದಾರೆ ಅದು ಭಾಳ ಸಣ್ಣ ಪೊಸಿಷನ್ ಇದ್ದಾರೆ. ಸೊ ಅದು ಅವರಿಗೆ ಭಾಳ ವರ್ಷ ಒಪ್ಪಲ್ಲ, ಭಾಳ ಟೈಮ್ ಒಪ್ಪಲ್ಲ. ಇಲ್ಲ, ಮೋದಿಗೆ ಈಗ ಬೆಟರ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಈಗ ಅಪೋಸಿಷನ್ ರೈಸ್ ಮಾಡುವ ಪ್ರಶ್ನೆಗಳಿಗೆ ಅವ್ರಿಗೆ ಉತ್ತರನೂ ಕೊಡಲಿಕ್ಕೆ ಆಗ್ತಾ ಇಲ್ಲ. ಅವರಿಗೆ ಗೊತ್ತಿರುವುದೆಲ್ಲ ಒಂದೇ ಒಂದು, ಕಾಂಗ್ರೆಸ್ ऐसा है, ಕಾಂಗ್ರೆಸ್ ವೈಸಾ ಹೈ. ಈ ಹಿಸ್ಟ್ರಿ ಲೆಸನ್ ಎಲ್ಲ ಈಗ ಯಾರಿಗೂ ಹೇಳಲಿಕ್ಕೆ ಇಷ್ಟ ಇಲ್ಲ. ಜನರ ಜೊತೆಗೆ ನಿಲ್ಲುವುದೇ ಪಾಲಿಟಿಕ್ಸ್ ಅಂತ. In my opinion, Congress has the best ideology. ಇದು ಕಾಂಗ್ರೆಸ್ ಬಿ ಜೆ ಪಿನ ಫೈಟ್ ಅಲ್ಲ, ಇದು ಈ ವರ್ಚಸ್ವಕ್ಕೂ ಈಕ್ವಿಟಿಗೂ ಇರುವ ಫೈಟ್. ರಾಮ ಮಂದಿರ್ ಬಂದಿದೆ, ಎಲ್ಲ ಮುಗಿದೋಗಿದೆ ಅಂತ ಹೇಳುವವರು, ಈ ಅಬ್ಕಿ ಬಾರ್ ಚಾರ್ ಸೋ ಪಾರ್ ಅಂತ ಹೇಳೋರು ಎಲ್ಲಿದ್ದಾರೆ ಈಗ?
ಆತ್ಮೀಯ Kannada Planet ವೀಕ್ಷಕರಿಗೆ ಆ, ನಮಸ್ಕಾರ. ನಾನು ಹರ್ಷಕುಮಾರ್ ಕುಗ್ವೆ. ಇವತ್ತು ನಮ್ಮ ಜೊತೆಗೆ ಆ, ಒಬ್ಬ ವಿಶೇಷ ಅತಿಥಿಯಾಗಿ ಸಸಿಕಾಂತ್ ಸೆಂಥಿಲ್ ಇದ್ದಾರೆ. ನಿಮಗೆಲ್ಲ ಸಹ ಗೊತ್ತಿದೆ, ಸಸಿಕಾಂತ್ ಸೆಂಥಿಲ್ ಅವ್ರ ಬಗ್ಗೆ ವಿಶೇಷವಾಗಿ ಹೇಳಬೇಕಾಗಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರು I A S officer ಆಗಿದ್ದರು, ಡಿ ಸಿ ಆಗಿದ್ದವರು. ಮಂಗಳೂರಲ್ಲಿ ಒಂದು ದಿವಸ ಇದ್ದಕ್ಕಿದ್ದಂಗೆ ರಾಜೀನಾಮೆ ಕೊಡ್ತಾರೆ. ಆ, ನಾನು ಈ ಸೇವೆಯಲ್ಲಿ ಇರಲಿಕ್ಕೆ ಇಷ್ಟಪಡೋದಿಲ್ಲ, ನನ್ನ ಕೆಲಸ ಬೇರೆ ಇದೆ ಅಂಥೇಳಿ, ನಾನು ಆ್ಯಕ್ಟಿವಿಸಮ್ ಮಾಡಬೇಕು ಅಂಥೇಳಿ ಅಲ್ಲಿಂದ ಹೊರಗೆ ಬಂದವರು. ನಂತರ ಇವತ್ತು ಆ, ಅವರು ಆ, ತಮಿಳುನಾಡಿಂದ ಒಬ್ಬ ಎಂ ಪಿ ಆಗಿ, ಸಂಸದರಾಗಿ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಗೆದ್ದು ಇವತ್ತು ಸಂಸತ್ತನ್ನು ಆ, ಪ್ರವೇಶ ಮಾಡಿದ್ದಾರೆ. ಇವರ ಈ ಒಂದು ಜರ್ನಿ ಸಂಬಂಧಪಟ್ಟಂಗೆ ಅಥವಾ ಅವರ ಆಲೋಚನೆಗಳ ಬಗ್ಗೆ ಕೆಲವಷ್ಟು ವಿಷಯಗಳನ್ನು ನಾವು ಅವ್ರ ಜೊತೆಗೆ ಆ, ಕೇಳಿ ತಿಳ್ಕೊಳ್ಳೋಣ. ಸರ್, ನಿಮಗೆ ಸ್ವಾಗತ.
ನಮಸ್ಕಾರ ಹರ್ಷ.
ಆ, ಸರ್, ಒಬ್ಬ ಬ್ಯೂರೋಕ್ರಾಟ್ ಆಗಿದ್ದವರು ಆ, ಇವತ್ತು ನೀವೊಬ್ಬ ಸಂಸದರಾಗಿದ್ದೀರಾ. ಆ, ಬಹಳ ಮುಖ್ಯವಾಗಿ ಆ, ಮೊನ್ನೆ ಚುನಾವಣೆಯಲ್ಲಿ ದೊಡ್ಡ ದಾಖಲೆಯ ಮತದಿಂದ ನೀವು ಆ, ಗೆದ್ದು ಬಂದ್ರಿ. ಆ, ಇದು ಆ, ಮತ್ತು ಅಲ್ಲಿ ನೀವೊಬ್ಬ ಆ, ಏನು ಆ, ಮೈತ್ರಿ ಆ, ಅಭ್ಯರ್ಥಿಯಾಗಿದ್ರಿ ಆ, ತ- ನಿಮ್ಮ ಕ್ಷೇತ್ರದಲ್ಲಿ. ಅಲ್ಲಿ ಡಿ ಎಂ ಕೆ, ಕಾಂಗ್ರೆಸ್ ಎಲ್ಲರೂ ಕೂಡ ನಿಮ್ಮ ಗೆಲುವಿಗೆ ಕೆಲಸ ಮಾಡಿದರು. ಈ ಒಂದು ಜರ್ನಿ ಸರ್, ನೀವು ಸಡನ್ನಾಗಿ ಅಂದರೆ ಹಂಗೆ ನೋಡಿದರೆ ಒಂದು ಒಂದು ತಿಂಗಳ ಮುಂಚೆ ಕೂಡ ನೀವು ಕ್ಯಾಂಡಿಡೇಟ್ ಆಗೋದು ಗ್ಯಾರಂಟಿ ಇರಲಿಲ್ಲ. ಸೊ ಸಡನ್ನಾಗಿ ನೀವು ಅಭ್ಯರ್ಥಿ ಆದ್ರಿ, ನಂತರ ಚುನಾವಣೆಗೆ ನಿಂತ್ರಿ. ಇದು ಈ ಜರ್ನಿನ ಹೇಗೆ ನೀವು ಇದು ಮಾಡ್ತೀರಾ?
ಸೊ ನನ್ನ ರೆಸಿಗ್ನೇಷನ್ ಬಗ್ಗೆ ಎಲ್ಲ ನಮಗೆ ಗೊತ್ತಿದೆ, ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಅವಶ್ಯಕತೆ ಇಲ್ಲ. ಬಟ್ ಅದಾದ ಮೇಲೆ ನಾನು ಪಾಲಿಟಿಕ್ಸ್ ಬಗ್ಗೆ, political main stream political ಬ ಪಾರ್ಟಿ ಬಗ್ಗೆ ನಾನು ಥಿಂಕ್ ಮಾಡಿಲ್ಲ. ನಾನು ಜನರ ಹೋರಾಟಗಳಲ್ಲೇ ಇದ್ದೆ. ಬಟ್ ಟ್ವೆಂಟಿ ಒನ್ನಲ್ಲಿ ನನಗೆ ಒಂದು ವಿಷಯ ಅರ್ಥ ಆಗಿತ್ತು, ದಟ್ ನಮ್ಮ ಈಗ ಏನು ನಾವು ಫೈಟ್ ಮಾಡ್ತಾ ಇದ್ದೀವಿ, ಇದು ಒಂದು ಫಾಸಿಸ್ಟ್ ಸ್ಟ್ರಕ್ಚರ್ ಜೊತೆಗೆ ಫೈಟ್ ಮಾಡ್ತಾ ಇದ್ದೀವಿ. ಈ ಫಾಸಿಸ್ಟ್ ಸ್ಟ್ರಕ್ಚರ್ಗೆ violence is the only answer they will give. ಅದೇ ರೀತಿ ಅವರು ಡೆಲ್ಲಿಯಲ್ಲಿ ಒಂದು ರಯಟ್ ಸೃಷ್ಟಿ ಮಾಡಿ ಭಾಳ ಒಂದು ವೈಲೆನ್ಸ್ ಮಾಡಿದರು. ಆ ಟೈಮಿಗೆ ನನಗೆ ಮನಸ್ಸಿಗೆ ಏನು ಅನಿಸುತ್ತೆ ಅಂದರೆ, ಇದನ್ನು ಫೈಟ್ ಮಾಡಲಿಕ್ಕೆ ಇನ್ನೂ political space, democratic space free ಇದೆ. ಸೊ ಅದನ್ನು ನಾವು ಟ್ವೆಂಟಿ ಫೋರ್ ಒಳಗಡೆ ಅದನ್ನು ರೆಡಿ ಮಾಡಬೇಕು ಅಂತ ಒಂದು ಉದ್ದೇಶದಿಂದ ನಾನೇ ಹೋಗಿ ಪೊಲಿಟಿಕಲ್ ಪಾರ್ಟಿ ಕಾಂಗ್ರೆಸ್ ಜೊತೆಗೆ ನಾನೇ ಸೇರಿಕೊಂಡೆ, ಯಾರೂ ಸೇರಿಸಿಲ್ಲ, ನಾನೇ ಹೋಗಿ ಸೇರಿಕೊಂಡು ಆವಾಗಿಂದ I I fought with them in Tamil Nadu elections. ಆಮೇಲೆ ಕರ್ನಾಟಕ ಎಲೆಕ್ಷನ್ ವಾರ್ ರೂಮ್ ಚೇರ್ಮನ್ ಆಗಿದ್ದೆ. Then Rajasthan ಎಲೆಕ್ಷನ್ಗೆ ವಾರ್ ರೂಮ್ ಚೇರ್ಮನ್ ಆಗಿದ್ದೆ. Then they call me to do the national war room chairman ಆಗಿ. So I was more of a strategist and working for organisation kind of person. But ನನ್ನದೇ ಆದ ಒಂದು ಟೈಮ್ ಬರ್ತದೆ ಅಂತ ನಾನು ಅಂದ್ಕೊಂಡಿಲ್ಲ. But I think last one two years ಆಗಿ ನಾನು ಅದಕ್ಕೆ ರೆಡಿಯಾಗೇ ಇದ್ದೆ. ಭಾಳ ನನ್ನ ಪೊಲಿಟಿಕಲ್ ಸ್ಪೀಚಸ್ ಎಲ್ಲ ನಡೀತಾ ಇತ್ತು ತಮಿಳ್ನಾಡಲ್ಲಿ. ಸೊ ಭಾಳ ಅದೇ ಅಕ್ಸೆಪ್ಟೆನ್ಸು ಇತ್ತು. ಸೊ ತಮಿಳ್ನಾಡದ ಒಂದು ಕ್ಯಾಂಡಿಡೇಚರ್ ಬಂದಾಗ my name was proposed by the party and I was given, because ನಮ್ಮದು ಫಸ್ಟ್ ಫೇಸಲ್ಲಿ ಇದ್ದಾಗ ನನಗೆ ಒಂದು ಫಿಫ್ಟೀನ್ ಡೇಸ್ ಒಳಗಡೆ ಒಂದು ವೇಳೆ ನಾನು ಹೋಗಿ ಎಲೆಕ್ಷನ್ ಫೈಟ್ ಮಾಡಿದರೆ ವಾಪಸ್ ಫೋರ್ ಫೈವ್ ಫೇಸ್ ಸೆವೆನ್ ಫೇಸ್ವರೆಗೆ ನಾನು ಇದು ನಮ್ಮ ವಾರ್ ರೂಮ್ ಕೆಲಸ ಮಾಡ್ಬೋದು ಅಂತ ನನಗೆ ಅನಿಸಿತ್ತು. ಸೊ ಹಾಗಾಗಿ ಆ ಫಿಫ್ಟೀನ್ ಡೇಸ್ ನಾನು ಹೋಗಿ ಮಾಡಿ ಬಂದೆ. So it was a very sudden but very exciting journey.
Sir, ಒಂದು ಅಷ್ಟು ಆ, ಕಡಿಮೆ ಅವಧಿನಲ್ಲಿ ಅಷ್ಟು ಹ್ಯೂಜ್ ಮಾರ್ಜಿನಲ್ಲಿ ನೀವು ಗೆಲ್ಲಲಿಕ್ಕೆ ಸಾಧ್ಯ?
ಅದು ನನ್ನ ನನ್ನದೇ ಆದ ಏನೋ ಅದರಲ್ಲಿ ಕಾಂಟ್ರಿಬ್ಯೂಷನ್ ಇಲ್ಲ. ಅದು ಅಲ್ಲಿ ಕೆಲಸ ಮಾಡಿರುವ ನಮ್ಮ ವರ್ಕರ್ಸ್, ತಮಿಳ್ನಾಡು ಜನರ ಒಂದು ಪೊಲಿಟಿಕಲ್ ಅಂಡರ್ಸ್ಟ್ಯಾಂಡಿಂಗ್, ಏನೋ ಒಂದು ಪ್ರೀತಿ ತಮಿಳ್ನಾಡು ತಿರುವಳ್ಳೂರು ಜನ ನನ್ನ ಮೇಲೆ ಇಟ್ಟಿದ್ದಾರೆ. ಅದಕ್ಕೆ ಏನು ಕಾರಣ ನನಗೆ ಗೊತ್ತಿಲ್ಲ, ಆದರೆ ಆ ಪ್ರೀತಿ ಆ ಆ ಎಲ್ಲ ಎನ್ವೈರನ್ಮೆಂಟು ಸೇರಿನೇ ಅದು ಸಾಧ್ಯ ಆಯಿತು.
ಓಕೆ ಸರ್, ಈಗ ನೀವು ಸಂಸತ್ ಸೇರ್ಕೊಂಡಿದ್ದೀರಾ. ಈಗ ಮತ್ತೆ ಬಿ ಜೆ ಪಿ ಮೋದಿ ಸರ್ಕಾರ three point zero three point O ಬಂದಿದೆ. ಇವಾಗ ಅವ್ರ ಜೊತೆಗೆ, ಅಂದರೆ ಮೋದಿ ಜೊತೆಗೆ ಅವಕಾಶವಾದಿಗಳಾಗಿ ನಿತೀಶ್ ಕುಮಾರ್ ಮತ್ತು ನಾಯ್ಡು ಸೇರ್ಕೊಂಡಿದ್ದಾರೆ. ಇನ್ನು ಮುಂದಿನ ಐದು ವರ್ಷಗಳ ಕಾಲ ಈ ಆಡಳಿತ, ಮೋದಿ ಆಡಳಿತ ಯಾವ ರೀತಿ ಇರುತ್ತೆ? ಏನಾದರೂ ಅದರಲ್ಲಿ ಅವರಲ್ಲಿ ಹೊಂದಾಣಿಕೆ ಸಮಸ್ಯೆ ಬರ್ಬೋದಾ, ಅಥವಾ ಇವರ ಅವಕಾಶವಾದಿ ತಂದೆಯಿಂದ ಎಲ್ಲದನ್ನೂ ಸಹಿಸ್ಕೋಬೋದಾ? ಯಾಕಂದರೆ ಹತ್ತು ವರ್ಷದಲ್ಲಿ ನಡೆದಿರೋ ಎಲ್ಲ ಇದನ್ನು ನಾವು ನೋಡಿದ್ದೀವಿ. ಆ, ನಿಮ್ಮ ನ- ಒಂದು ಅಸೆಸ್ಮೆಂಟ್?
ಇಲ್ಲ, ಖಂಡಿತ ಇದು ಬ್ರೇಕ್ ಡೌನ್ ಆಗ್ತದೆ. ಯಾಕಂದರೆ ಇವರಿಗೆ ಈ ಕೋಲಿಷನ್ ಅಂತ ಕಾನ್ಸೆಪ್ಟೇ ಇದು ಗೊತ್ತಿಲ್ಲ. ಅಂದರೆ ಅವರ ಪಾರ್ಟಿ ಒಳಗಡೆನೆ ಅವ್ರಿಗೆ ಡೆಮೋಕ್ರೆಟಿಕ್ ಆಗಿರ್ಬೋದು, ಅವ್ರಿಗೆ ಅಭ್ಯಾಸನೂ ಇಲ್ಲ, ಇಷ್ಟನೂ ಇಲ್ಲ. ಅವರ ಮೈಂಡ್ಸೆಟ್ಗೆ ಅದು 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 ಒಪ್ಪೋದೇ ಇಲ್ಲ. ಸೊ ಹಾಗಾಗಿ ಅಂದರೆ ನಾನು ಫಿಫ್ಟಿ ಸಿಕ್ಸ್ ಇಂಚ್ ಅಂತ ಹೇಳ್ಕೊಂಡಿರೋರಿಗೆ, ಆ, ನಾನೇ ಎಲ್ಲ ಸರ್ವ ಅಂತ ಹೇಳ್ಕೊಂಡಿರೋರಿಗೆ, ಬಿ ಜೆ ಪಿ ಪಾರ್ಟಿಯನ್ನು ಮರೆತು ಮೋದಿ ಕಾ ಪಾರ್ಟಿ ಟೈಪ್ ಆಗಿಬಿಟ್ಟವರಿಗೆ ಈಗ ಇವ ಈಗ ಪೊಸಿಷನ್ ಏನಿದ್ದಾರೆ ಅದು ಭಾಳ ಸಣ್ಣ ಪೊಸಿಷನ್ ಇದ್ದಾರೆ.
ಹೌದು.
ಸೊ ಅದು ಅವರಿಗೆ ಭಾಳ ವರ್ಷ ಒಪ್ಪಲ್ಲ, ಭಾಳ ಟೈಮ್ ಒಪ್ಪಲ್ಲ. ಅದು ಖಂಡಿತ ಇನ್ ಬಿಟ್ವೀನ್ ಬ್ರೇಕ್ ಆಗ್ತದೆ ಅಂತ ನನ್ನ ಅಭಿಪ್ರಾಯ. It will be a very difficult equation.
ಈ ನಡುವೆ ಒಂದು ಪಾಸಿಟಿವ್ ಅಂದರೆ ಆ ಕಾಂಗ್ರೆಸ್ ಬೆಟರ್ ಆಗಿದೆ, ರಾಹುಲ್ ಗಾಂಧಿ ಅವರು ವಿಪಕ್ಷ ನಾಯಕರಾಗಿ ಬಂದಿದ್ದಾರೆ, ಅಪೋಸಿಷನ್ ಲೀಡರ್ ಆಗಿ. ಸೊ ಈ ಇವರು ಅಂದರೆ ಆಡಳಿತ ಆ, ಸರ್ಕಾರದ ಒಂದು ವರ್ಸ್ಟ್ ಸಿಚುವೇಶನ್ನು ಮತ್ತು ಒಂದು ಸ್ಟ್ರಾಂಗ್ ಅಪೋಸಿಷನ್ನು, ಇದು ಆ, ಮತ್ತೆ ಮೋದಿಗೆ ಹೆಲ್ಪ್ಫುಲ್ ಆಗುವಂಥ ಸಿಚುವೇಶನ್ ತರುತ್ತಾ ಅಥವಾ ಬೆಟರ್ ಮಾಡುತ್ತಾ?
ಇಲ್ಲ, ಮೋದಿಗೆ ಈಗ ಬೆಟರ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. Because ಇರೋ ಈಗಲೇ ಪಾರ್ಲಿಮೆಂಟಲ್ಲೇ ಒಳಗಡೆ ಅವರು ನೋಡಿದರೆ ಅವರು ಭಾಳ ಒಂದು ಸ್- ಆ, ಸಣ್ಣ ಫಿಗರ್ ಆಗಿ ಕಾಣ್ತಾ ಇದ್ದಾರೆ. ಅವರ ಎಲ್ಲ ಒಂದು ಆರ ಅದೆಲ್ಲ ಹೋಗ್ಬಿಟ್ಟಿದೆ. ಸೊ ಈಗ ಅಪೋಸಿಷನ್ ರೈಸ್ ಮಾಡುವ ಪ್ರಶ್ನೆಗಳಿಗೆ ಅವ್ರಿಗೆ ಉತ್ತರನೂ ಕೊಡಲಿಕ್ಕೆ ಆಗ್ತಾ ಇಲ್ಲ. ಅವರಿಗೆ ಗೊತ್ತಿರುವುದೆಲ್ಲ ಒಂದೇ ಒಂದು, ಕಾಂಗ್ರೆಸ್ ಐಸಾ ಹೈ, ಕಾಂಗ್ರೆಸ್ ವೈಸಾ ಹೈ. ಈ ಹಿಸ್ಟ್ರಿ ಲೆಸನ್ ಎಲ್ಲ ಈಗ ಯಾರಿಗೂ ಹೇಳಲಿಕ್ಕೆ ಇಷ್ಟ ಇಲ್ಲ. ನಮ್ಮ ಬದುಕು, ನಮ್ಮ ಹೊಟ್ಟೆಪಾಡಿಗೆ ನೀವೇನು ಮಾಡ್ಲಿಕ್ಕಿದ್ದೀರಿ ಅಂತ ಜನ ಪ್ರಶ್ನೆ ಮಾಡ್ಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಅವರು ಏನೋ ಅದರ ಅನ್ ಅಂಥ ಕೆಲಸ ಮಾಡಲಿಕ್ಕೆ ರೆಡಿ ಇದ್ದರೆ ಅವ್ರಿಗೆ ಗೊತ್ತಿರ್ತದೆ. ಬಟ್ ಅವರು ಬರೀ ಈ ಪೊಲರೈಸೇಷನ್ ಮತ್ತು ಕಾಂಗ್ರೆಸ್ ಹಾಗೆ ಹೀಗೆ ಅಂತ ಹೇಳಿನೇ ಇಲ್ಲ ಪ- ರಾಜಕೀಯ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಹತ್ತು ವರ್ಷ ಜನ ಕೊಟ್ಟಿದ್ದಾರೆ, ಏನು ಜನರಿಗೆ ಏನು ಇದರಿಂದ ಸಿಕ್ಕಿಲ್ಲ. So I don't think he is going to become better. It is going to be a big trouble for him.
Okay sir, ಈಗ ನೀವು ಒಬ್ಬ ಬ್ಯೂರೋಕ್ರಾಟ್ ಟರ್ನ್ಡ್ ಪೊಲಿಟಿಷಿಯನ್. ನೀವು ಬ್ಯೂರೋಕ್ರಸಿ ಹೇಗಿದೆ ಅಂತಲೂ ನೋಡಿದ್ದೀರಾ, ಇವಾಗ ರಾಜಕಾರಣಕ್ಕೂ ಪ್ರ ನೇರವಾಗಿ ಪ್ರವೇಶ ಮಾಡಿದ್ದೀರಾ. ನಿಮ್ಮಲ್ಲಿ ಆ, ಈ ಒಂದು ಟ್ರಾನ್ಸ್ಫಾರ್ಮೇಷನ್ ಏನು ಬದಲಾವಣೆ ತಂದಿದೆ ಅಥವಾ ಮುಂದೆ ಏನು ಬದಲಾವಣೆ ತರ್ಬೋದು?
ಜಾಸ್ತಿ ಬದಲಾವಣೆ ಏನು ತಂದಿಲ್ಲ. ನಾನು ಮುಂಚೆಯಿಂದನೇ ಪಬ್ಲಿಕ್ ಕೆಲಸ ಮೇಲೇ ಇದ್ದೆ. ನಾನು ಬ್ಯೂರೋಕ್ರಸಿಲಿ ಇರುವಾಗಲೂ ಹಾಗೇ ಇದ್ದೆ. ಬ್ಯೂರೋಕ್ರಸಿ ಇರುವಾಗ ಕೆಲವು ಓಪನ್ ಆಗಿ ಮಾತಾಡಲಿಕ್ಕೆ ಬರೀಲಿಕ್ಕೆ ನನಗೆ ಬರುವುದಿಲ್ಲ. ಪೊಲಿಟಿಷಿಯನ್ ಆದ ಮೇಲೆ ಅದು ಹೋಗ್ಬಿಟ್ಟು ಹೊರಟೋಗಿದೆ ಅಷ್ಟೇ, ಬೇರೆ ಏನು ಅದು ಬ್ಯೂರೋಕ್ರಸಿ ಬಿಟ್ಟ ಮೇಲೇ ಅದು ಹೊರಟೋಗಿದೆ. ಅದು ಅದು ಬಿಟ್ಟು ಬೇರೆ ಏನು ಡಿಫ್ರೆನ್ಸಸ್ ಇಲ್ಲ. ಆ, ನನ್ನ ಅಭಿಪ್ರಾಯಕ್ಕೆ standing with people is politics. ಜನರ ಜೊತೆಗೆ
ಪಾಲಿಟಿಕ್ಸ್ ಕೂಡ ಜನರಿಗೆ ಸೇವೆ ಮಾಡೋಕ್ಕಿರೋದೇ ಅಂತಲೇ.
ಸೇವೆ ಕೂಡ ನಾನು ಹೇಳ್ತಲ್ಲ, ಜನರ ಜೊತೆಗೆ ನಿಲ್ಲುವುದೇ ಪಾಲಿಟಿಕ್ಸ್ ಅಂತೀವಿ. ಜನರಿಗೆ ಸೇವೆ ಮಾಡೋದು ದೊಡ್ಡ ಪದ. ಜನರ ಜೊತೆಗೆ ನಿಲ್ಲಬೇಕು ಮೊದಲು, ಒಂದು ಕಷ್ಟದಲ್ಲಿರುವವರ ಜೊತೆಗೆ. ಅಂದರೆ ನಿಮ್ಮ ಯಾರು ನಿಮ್ಮ ನೆಂಟರಿಗೆ ಹುಷಾರಿಲ್ಲ ಅಂತ ತಿಳ್ಕೊಳ್ಳಿ ಆಸ್ಪತ್ರೆಯಲ್ಲಿ, ನಿಮ್ಮ ಜೊತೆಗೆ ಒಬ್ಬ ಫ್ರೆಂಡ್ ಬರ್ತಾನೆ, ಏನು ನಿಮಗೆ ಜಾಸ್ತಿ ಇದು ಏನೋ ಹೆಲ್ಪ್ ಎಲ್ಲ ಮಾಡಲ್ಲ, ಅವನ ಜೊತೆಗೆ ನಿಮ್ಮ ಜೊತೆಗೆ ನಿಲ್ತಾನೆ. ಈ ನಿಲ್ಲುವುದಿದೆಯಲ್ಲ, ಇದು ಬಹಳ ಒಂದು ಡೆಮೋಕ್ರಸಿಯಲ್ಲಿ ಇಂಪಾರ್ಟೆಂಟ್ ವಿಷಯ. ಈ ನಿಲ್ಲುವ ಒಂದು ಕೆಲಸ ಇದೆಯಲ್ಲ, ಫಸ್ಟ್ ಅದು ಮಾಡಬೇಕು. ಅದು ಖಂಡಿತ ಪೊಲಿಟಿಕಲ್ ಸ್ಪೇಸಲ್ಲಿ ನಾನು ಮಾಡಬೇಕು ಅಂತ ನನ್ನ ಅಭಿಪ್ರಾಯ.
ಸರಿ, ನೀವೇನು ಹೇಳಿದ್ರಿ, ಈ ಅಂಡರ್ಸ್ಟ್ಯಾಂಡಿಂಗ್ ಮತ್ತು ಈ ಕ್ಲಾರಿಟಿ ಬಹುತೇಕ ರಾಜಕಾರಣಿಗಳಲ್ಲಿ ಇಲ್ಲ, ಅದು ಆಬ್ಸೆಂಟ್ ಇದೆ. ಈಗ ನಿಮ್ಮ ರೀತಿನಲ್ಲೇ ಕೆಲವರು ಇದ್ದಾರೆ ಈ ಪಾಲಿಟಿಷಿಯನ್ಸ್. ಈ ಫಾರ್ ಎಕ್ಸಾಂಪಲ್ ಈ ಸರಿ ಆಯ್ಕೆ ಆದಂಥ ಚಂದ್ರಶೇಖರ್ ರಾವಣ್ ಇರ್ಬೋದು, ಅಥವಾ ಜಿಗ್ನೇಶ್ ಮೇವಾನಿ ಇದೇ ಥರ ಒಂದು ಮೂಮೆಂಟಿಂದ ಹೋದರು ರೀಸೆಂಟಾಗಿ. ಈ ಥರ ಅಲ್ಲಲ್ಲಿ ಕೆಲವರನ್ನು ನಾವು ನೋಡ್ತೀವಿ. ಇವರುಗಳ ನಡುವೆ ಒಂದು ಸಂಯೋಜನೆ ಅಗತ್ಯ ಇದೆಯಾ? ಆ ದೃಷ್ಟಿನಲ್ಲಿ ನಿಮ್ಮ ಕೆಲಸ ಯಾವ ರೀತಿ ಇರುತ್ತೆ?
ಇಲ್ಲ, ಖಂಡಿತ ಸಂಯೋಜನೆ ಅಗತ್ಯ ಇದೆ. ಇವರ ನಂಬರು ಜಾಸ್ತಿ ಆಗಬೇಕಾಗಿದೆ. ಮೇನ್ ಪ್ರಾಬ್ಲಮ್ ಏನು, ಐವತ್ತು ವರ್ಷದಿಂದ ಈ ಮೇನ್ ಸ್ಟ್ರೀಮ್ ಪಾಲಿಟಿಕ್ಸಿಂದ ಎಲ್ಲ ಹೊರಟೋಗಿದ್ದೀವಿ ನಾವು. ಯಾರು ಕೂಡ ಮೇನ್ ಸ್ಟ್ರೀಮ್ ಪಾಲಿಟಿಕ್ಸನ್ನು ನೋಡಿ ಹೋಗಲಿಲ್ಲ. ಅದೊಂಥರ ನೋ ನೋ ಪ್ಲೇಸ್ ಆಗಿಬಿಟ್ಟಿದೆ. ಸೊ ಇದನ್ನು ಚೇಂಜ್ ಆಗಬೇಕು, ಇನ್ನೂ ಜಾಸ್ತಿ ಜನ ಬರಬೇಕು, ನಮ್ಮ ಒಳಗಡೆನೂ ಅದು ಕೋರ್ಡಿನೇಷನ್ ಆಗಬೇಕು. But the primary problem in our political system is ಒಂದು ದೊಡ್ಡ ವಾಯ್ಡ್ ಕ್ರಿಯೇಟ್ ಆಗಿದೆ. ಜನರ ಹೊಸ ಜನರು, ಒಳ್ಳೆ ಜನರು ಬರ್ತಾ ಇಲ್ಲ. ಅದನ್ನು ಚೇಂಜ್ ಮಾಡಬೇಕು ಅಂತ ನನ್ನ ಫಸ್ಟ್ ಪ್ರಯಾರಿಟಿ ಇದೆ.
ಸರ್, ಈಗ ಕರ್ನಾಟಕಕ್ಕೆ ಬಂದರೆ, ಈಗ ನೀವು ಲಾಸ್ಟ್ ಎಲೆಕ್ಷನ್ ಅಸೆಂಬ್ಲಿ ಎಲೆಕ್ಷನಲ್ಲಿ ಇಲ್ಲಿ ವಾರ್ ರೂಮ್ ಹೆಡ್ ಮಾ ನೋಡ್ಕೊತಾ ಇದ್ರಿ. ಎಸ್ಪೆಷಲಿ ಗ್ಯಾರಂಟಿಗಳ ಒಂದು ಸ್ಕೀಮ್ನ ಒಂದು ಕಾನ್ಸೆಪ್ಟನ್ನು ತಳವಟ್ ತಳಮರದ ತಳಮಟ್ಟದವರೆಗೆ ತಗೊಂಡು ಹೋದ್ರಲ್ಲಿ ದೊಡ್ಡ ಪಾತ್ರ ವಹಿಸಿದ್ರಿ. ಆದರೆ ಈ ಸಲ ಈ ಗ್ಯಾರಂಟಿಗಳು ಇಂಪ್ಲಿಮೆಂಟ್ ಆಯಿತು, ಜನ ರೆಡಿ ಇದ್ದರು, ಲೈಕ್ ನಾವು ತಗೊಂಡಿದ್ದೀವಿ ಸರ್ಕಾರದಿಂದ, ನಾವೇನಾದ್ರು ಕೊಡಬೇಕು ಕಾಂಗ್ರೆಸ್ಗೆ ಅಂತೇಳಿ. ಬಟ್ ಒಬ್ಬ ಎಮ್ ಎಲ್ ಎ ಕೂಡ ಆ ನಿಟ್ಟಿನಲ್ಲಿ ಕೆಲಸ ಮಾಡಲಿಲ್ಲ ಈ ಸರಿ ನಾವು ನೋಡಿದಾಗ. ಟೋಟಲ್ ಅಂದರೆ ಗ್ಯಾರಂಟಿಗಳು ಅವಾಗೇನು ಅಸೆಂಬ್ಲಿ ಎಲೆಕ್ಷನಲ್ಲಿ ಒಂದು ಸಕ್ಸಸ್ಗೆ ಕಾರಣ ಆಯಿತು, ಈ ಸರಿ ಆ ಸಕ್ಸಸ್ಸನ್ನು ಕಾಣಲಿಲ್ಲ. ಇದನ್ನು ಬಹುಶಃ ನೀವು ಅಬ್ಸರ್ವ್ ಮಾಡಿರ್ಬೋದು, ಯಾಕೆ ಈ ಥರದ ಒಂದು ಸಿಚುವೇಶನ್ ಆಯಿತು ಅಂತ?
ಇಲ್ಲ, ಸಿ, ನಾನು ಕ್ಲಿಯರ್ ಕಟ್ಟಾಗಿ ಗ್ರೌಂಡಲ್ಲಿ ನೀವು ಏನು ಪಾಯಿಂಟ್ ಔಟ್ ಮಾಡ್ತೀರಿ ಅಂತ ನನಗೆ ಕ್ಲಿಯರ್ ಕಟ್ಟಾಗಿ ಅರ್ಥ ಆಗ್ತಲ್ಲ. ಇದ್ದರೂ ಕೂಡ Lok Sabha election is a very different election. It's a narrative election. We are fighting a very big force. ಅವರ ಒಂದು ವರ್ಲ್ಡ್ ವಿಷನ್, ಈ ಭಾರತಕ್ಕೆ ಒಂದು ವರ್ಲ್ಡ್ ವಿಷನ್ ಅವರು ಕೊಡ್ತಾ ಇದ್ದಾರೆ. ಆ ವರ್ಲ್ಡ್ ವಿಷನ್ಗೆ ಆಪೋಸಿಟ್ ಆಗಿ ನಾವು ಒಂದು ವರ್ಲ್ಡ್ ವಿಷನ್ ಕೊಡ್ತಾ ಇದ್ದೀವಿ. Assembly election was on a different plank. ಅದು ಗವರ್ನೆನ್ಸ್ ಬಗ್ಗೆ, ಮಕ್ಕಳ ಒಂದು ಒಂದು ಇದರ ಬಗ್ಗೆ ಇತ್ತು. ಇಲ್ಲಿ ನಮ್ಮದು ನರೇಟಿವೇ ಒಂದು ಲಾರ್ಜರ್ ನರೇಟಿವ್ ಆಗಿತ್ತು. ಬಟ್ ಈವನ್ then in that ಹಾಂ
ಕರ್ನಾಟಕದಲ್ಲಿ ಆಗಿಲ್ಲ ಸರ್. ಕರ್ನಾಟಕದಲ್ಲಿ ಎಲೆಕ್ಷನ್ ನಡೆದಿದೆ ಗ್ಯಾರಂಟಿಗಳ ಮೇಲೆ.
ಅದೇ. ಸೊ ನಾವು ನಮ್ಮ ಆ ನರೇಟಿವ್ ಆಗಿದ್ದರೆ ಕೂಡ ನಾವು ಒಂದು ಫೈವ್ ಗ್ಯಾರಂಟೀಸ್ ಕೊಟ್ಟಿದ್ದೇವೆ. From the central point of view we gave five guarantees. ಆ ಗ್ಯಾರಂಟೀಸನ್ನೇ ನಾವು ಜನರ ಹತ್ರ ತಗೊಂಡೋಗಿದ್ದೇವೆ.
ಆರ್ಗನೈಸೇಷನ್ ಆಗಿ ಇಂಡಿವಿಜುವಲ್ ಕ್ಯಾಂಡಿಡೇಟ್ಸ್ ಒಬ್ಬರೊಬ್ಬರು ಒಂದೊಂದು ಥರ ಇರ್ತಾರೆ. ಆರ್ಗನೈಸೇಷನ್ ಆಗಿ ನಾವು ಫಾರ್ ಎಕ್ಸಾಂಪಲ್ ಒಂಬತ್ತು ಕೋಟಿ ಗ್ಯಾರಂಟಿ ಕಾರ್ಡ್ಗಳು ಮನೆ ಮನೆಗೆ ಹಂಚಿದ್ದೇವೆ. ಸೊ ಈ ಗ್ಯಾರಂಟಿ ಕಾರ್ಡ್ ಹಂಚ ಹಂಚುವುದರಿಂದ ಹಿಡಿದು ನಮ್ಮ ಲೋಕಲ್ ಮೆಸೇಜಿಂಗ್ ಎಲ್ಲದು ಕೂಡ ಅದು ಗ್ಯಾರಂಟಿ ಮೇಲೇ ಇತ್ತು. But of course there might be some places where it didn't workout well or ಅದ್ರ ಬಗ್ಗೆ ಜಾಸ್ತಿ ಗಮನ ಕೊಡದೆ ನಾರ್ಮಲ್ ಎಲೆಕ್ಷನ್ ಥರ ನಡ್ಕೊಂಡು ಹೋಗ್ಬೋದಾ, ಅದು ಪಾಸಿಬಿಲಿಟಿ ಇತ್ತು, ಇಲ್ಲ ಅಂತ ಹೇಳ್ತಾ ಇಲ್ಲ.
ಸೆಂಟ್ರಲ್ ಗ್ಯಾರಂಟಿ ಒಂದಿತ್ತು sir, obviously. At the same time ಇಲ್ಲಿ ಆಲ್ರೆಡಿ ಐದು ಗ್ಯಾರಂಟಿಯನ್ನು ಇಂಪ್ಲಿಮೆಂಟ್ ಮಾಡಿದ್ರಲ್ಲ, ಅದರ ಸಕ್ಸಸ್ಸನ್ನು ವೋಟ್ ಆಗಿ ಕನ್ವರ್ಟ್ ಮಾಡೋಲ್ಲಿ ಫೇಲ್ಯೂರ್ ಅಂತ ನಾನು ಹೇಳ್ತೀನಿ.
ಇರಬಹುದು ಇರಬಹುದು that is also possible, but we have to see that you know ಅದು ಎಲ್ಲರೂ ಒಂದೇ ಥರ ಅಂತ ಹೇಳೋಕ್ಕಾಗಲ್ಲ. ಒಬ್ಬೊಬ್ಬರು ಮೆಜಾರಿಟಿ ಆ ಥರ ಇರಬಹುದು, that is also possibility.
Sir, ಈಗ ಕಾಂಗ್ರೆಸ್ ಗವರ್ಮೆಂಟ್ ಬಂದಿದೆ ಕರ್ನಾಟಕದಲ್ಲಿ. ಈಗ ನೋಡಿದರೆ ತುಂಬ ಕಡಿಮೆ ಅವಧಿನಲ್ಲೇ ದೊಡ್ಡ ದೊಡ್ಡ ಹಗರಣಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಈಗ ಕಾಣ ಈಗ ಸೆಂಟ್ರಲಲ್ಲಿ ಹೈಕಮಾಂಡ್ ಇರ್ಬೋದು, ಆ, ಇವರಿಗೆಲ್ಲ ಇದ್ರದ್ದು ಒಂದು ದೊಡ್ಡ ಹೊಣೆ ಇದೆ ಅಂತ ಅನಿಸುತ್ತೆ. ಈ ನಿಟ್ಟಿನಲ್ಲಿ ನಿಮ್ಮ ಅಬ್ಸರ್ವೇಷನ್ ಅಂತ? ರೀಸೆಂಟಾಗಿ ಫಾರ್ ಎಕ್ಸಾಂಪಲ್ ಮುಡಾದ್ ಬಂತು ಅಥವಾ ಈ ವಾಲ್ಮೀಕಿ ನಿಗಮದ್ದು ಬಂತು. So, ಇದು ತುಂಬ ನೆಗೆಟಿವ್ ಇದನ್ನು ಕೊಡುವಂಥ ವಿಷಯಗಳು ಕರ್ನಾಟಕದಲ್ಲಿ.
ಸಿ, ಇದು ಕರ್ನಾಟಕದ ಕರ್ನಾಟಕ ಅಂತ ಹೇಳ್ತಾ ಇಲ್ಲ ನಾವು, ಲಾರ್ಜರ್ ಲಾರ್ಜರ್ ಭಾರತ ಅಂತ ಸ್ಪೇಸಲ್ಲಿ ಯುನೋ ಗವರ್ನೆನ್ಸಲ್ಲಿ controlling these kind of activities is very important. So ಅದರಲ್ಲಿ ಎರಡು ಮಾತು ಇರಲಿಕ್ಕೆ ಆಗಿಲ್ಲ. ಕರ್ನಾಟಕದಲ್ಲಿ ಕೂಡ ಯಾವುದಾದ್ರೂ ಒಂದು ಅಲಿಗೇಷನ್ ಬಂದ ತಕ್ಷಣ ಅದಕ್ಕೆ ಗೌರ್ಮೆಂಟ್ ಸ್ಪಂದನೆ ಮಾಡ್ತಾ ಇದೆ. ಅದನ್ನು ಇಮಿಡಿಯೇಟ್ ಆಗಿ ಅದಕ್ಕೆ ಬೇಕಾಗಿರುವ ಆ್ಯಕ್ಟಿವಿಟೀಸ್ ಎಲ್ಲ, ಆ್ಯಕ್ಷನ್ಸ್ ಎಲ್ಲ ತಗೊಳ್ತಾ ಇದ್ದಾರೆ. So it's unfortunate, but at the same time the government and the chief minister has huge intention, ಅದೆಲ್ಲ ಕರೆಕ್ಟ್ ಮಾಡಬೇಕು, ಇದೆಲ್ಲ ಸರಿಯಾಗಿ ನಡೆಸಬೇಕು ಅಂತ ಇಂಟೆನ್ಷನ್ ಇದೆ. ಅದು ಖಂಡಿತ ನಡೀತದೆ.
ಸರ್, ಈಗ ಇನ್ನೊಂದು ಪ್ರಶ್ನೆ. ಈಗ ನೀವು ಒಂದು ಫ್ಯಾಸಿಸ್ಟ್ ಗೌರ್ಮೆಂಟನ್ನು ಸೋಲ್ಸೋ ಇದ್ದಲ್ಲಿ ನನ್ನ ಹೋರಾಟ ಅಂತ ನೀವು ಅನೌನ್ಸ್ ಮಾಡಿ ನೀವು ಅದರಲ್ಲಿ ಆ್ಯಕ್ಟಿವ್ ಆಗಿದ್ದೀರಾ. ಬಟ್ ಇಡೀ ಆಲ್ ಇಂಡಿಯಾದಲ್ಲಿ ನೋಡೋ ಅಥವಾ ಕಾಂಗ್ರೆಸ್ ಪಾರ್ಟಿ ಅಂತ ನೀವು ಅದು ಕಾಂಗ್ರೆಸ್ಸನ್ನು ಆಯ್ಕೆ ಮಾಡ್ಕೊಂಡಿದ್ದೀರ. ರಾಹುಲ್ ಗಾಂಧಿಗೆ ಆ ಒಂದು ಕಮಿಟ್ಮೆಂಟ್ ಇದೆ ಅದರಲ್ಲಿ. ಬಟ್ ಕಾಂಗ್ರೆಸ್ ಒಳಗಡೆ ಈ ನೀವು ಯಾವುದೇ ಹೇಳ್ತೀರಿ, ನಾವು ಫಿಯರ್ ಪಾಲಿಟಿಕ್ಸು ಅಥವಾ ಹಿಂದುತ್ವ ಪಾಲಿಟಿಕ್ಸ್ ಅಂತ ಏನು ಹೇಳ್ತೀವಿ, ಇದು ಕಾ ಇದು ಇರುವಂಥವ್ರು ಕಾಂಗ್ರೆಸ್ ಒಳಗಡೆ ಈ ಮೈಂಡ್ಸೆಟ್ ಇರುವಂಥವ್ರು ತುಂಬ ಜನ ಇದ್ದಾರೆ. ಸೊ ಕಾಂಗ್ರೆಸ್ ಒಳಗಡೆ ಬದಲಾವಣೆ ತರದ ಹೊರತು
ಇಲ್ಲ, ನೋಡಿ, ಈಗ ಕಾಂಗ್ರೆಸ್ ಎವ್ರಿ ಪಾರ್ಟಿ ಮೂರು ವಿಷಯ ಇದೆ: ಐಡಿಯಾಲಜಿ, ಆರ್ಗನೈಸೇಷನ್ ಆ್ಯಂಡ್ ಲೀಡರ್ಶಿಪ್. ನಾವು ಒಂದು ಪಾರ್ಟಿಗೆ ನಾವು ಪಾರ್ಟಿ ಅಂತ ಮಾತಾಡಿದಾಗ ನಾವು ಮೇಜರಾಗಿ ಪಾಯಿಂಟ್ ಮಾಡೋದು ಆ ಪಾರ್ಟಿನ ಐಡಿಯಾಲಜಿ, ರೈಟ್? ನಾವು ಆ ಪಾರ್ಟಿ ಒಳಗಡೆ ಡಿಫ್ರೆಂಟ್ ಟೈಪ್ ಆಫ್ ಪೀಪಲ್ ಇರ್ತಾರೆ, ಇಲ್ಲ ಅಂತ ಇಲ್ಲ. ಬಟ್ ಮೇಜರ್ಲಿ ಆ ಪಾರ್ಟಿ ಯಾವ ಡೈರೆಕ್ಷನಲ್ಲಿ ಹೋಗ್ತಾ ಇದೆ ಅಂತ ನಾವು ನೋಡಬೇಕಾಗ್ತದೆ. In my opinion, Congress has the best ideology.
ಆ ಐಡಿಯಾಲಜಿಯನ್ನು ತಗೊಂಡೋಗಿ ಅದನ್ನು ಇಂಪ್ಲಿಮೆಂಟ್ ಮಾಡಿ ಅದ್ರ ಮೇಲೇ ಟ್ರೂ ಆಗಿ ಇರಬೇಕಾಗಿರುವಾಗ ಜಾಸ್ತಿ ಜನ ಒಳಗಡೆ ಬರಬೇಕು. That's what I'm trying to say. ಈ ಐಡಿಯಾಲಜಿಯನ್ನು ನಾವು ಕಂಟಿನ್ಯೂಸ್ ಆಗಿ ಲೈವ್ಲಿಯಾಗಿ ಇಟ್ಕೊಳ್ಳಬೇಕಾದ್ರೆ ಅದನ್ನು ಎಕ್ಸಿಕ್ಯೂಟ್ ಮಾಡುವವರು ಒಳಗಡೆ ಬರಬೇಕು. That is very important. ನಾವು ಆ್ಯಸ್ I keep telling, ಇದು ಕಾಂಗ್ರೆಸ್ ಬಿ ಜೆ ಪಿನ ಫೈಟ್ ಅಲ್ಲ, ಇದು ಈ ವರ್ಚಸ್ವಕ್ಕೂ ಈಕ್ವಿಟಿಗೂ ಇರುವ ಫೈಟ್. ಇದು ಎಲ್ಲ ಕಡೆನೂ. ಈಗ ಬ್ಯೂರೋಕ್ರಸಿ ತಗೊಳ್ಳಿ, ಬ್ಯೂರೋಕ್ರಸಿಲಿ ಎರಡು ಜನ ಇರ್ತಾರೆ. ನಿಮ್ಮ ಮನೆಯಲ್ಲೇ ತಗೊಳ್ಳಿ, ಎರಡು ಟೈಪ್ ಇರ್ತಾರೆ. ಸೊ ಈ ಫೈಟನ್ನು ನಾವು ಎಲ್ಲ ಕಡೆನೂ ಹಾಕಬೇಕಾಗ್ತದೆ. ಇದು ಬರೀ B J P Congress ideological ಫೈಟಲ್ಲಿ ಎರಡು ಐಡಿಯಾಲಜೀಸ್ ಫೈಟ್ ಮಾಡ್ತಾ ಇದೆ. ಬಟ್ ಇಂಡಿವಿಜುವಲ್ಸ್ ಒಳಗಡೆ this fight also happens in Congress, it also happens in every other party, it also happens in civil society.
Sir ನಾನು
So ಈ ಅಂಡರ್ಸ್ಟ್ಯಾಂಡಿಂಗ್ ಭಾಳ ಇಂಪಾರ್ಟೆಂಟ್. ಇಲ್ಲದ್ರೆ ಈಸಿಯಾಗಿ ನಾವು ಒಂದು ಪಾರ್ಟಿಗೆ ದೋಷಿ ಮಾಡಿಬಿಟ್ಟು ಹೋಗ್ಬೋದು.
ಕರೆಕ್ಟ್ ಸರ್, ಈಗ ಅದನ್ನು ಒಪ್ತೀನಿ ನಾನು. ಬಟ್ ಯಾಕೆ ಪ್ರಶ್ನೆ ಕೇಳಿದೆ ಅಂದರೆ, ರಾಮ ಮಂದಿರ ಕಟ್ಟಿದ್ದು ಇದೆಲ್ಲ ಬಂದಾಗ ಫಸ್ಟು ಇವನ್ ಬಿ ಜೆ ಪಿಯವರು ಅದನ್ನು ನಾವು ಮಾಡಿವಿ ಅಂತ ಹೇಳೋದಕ್ಕಿಂತ ಮುಂಚೆ ನಾವು ಸುಮಾರು ಗಮನಿಸಿದಾಗೆ ತುಂಬ ಜನ ಕಾಂಗ್ರೆಸ್ ಲೀಡರ್ಸು ಇದು ನಮ್ಮದು ಸಕ್ಸಸ್, ಇದು ರಾಮ ಮಂದಿರ ಅಂತೇಳಿ ಕ್ಲೈಮ್ ಮಾಡಿದರು. ನಮ್ಮ ರಾಜೀವ್ ಗಾಂಧಿ ಇದನ್ನು ತಗೊಂಡೋದರು ರಾಮ ಮಂದಿರ ಇದ್ರ ಅಂಥೇಳಿ. ಈ ಥರದ್ದು ಸುಮಾರು ಸಲ ಈಗ ಮೊನ್ನೆ ಎ ಬಿ ವಿ ಪಿ ಅದೇನೋ ಐವತ್ತು ವರ್ಷದ್ದು ನೂರೈವತ್ತು ವರ್ಷದ್ದು ಏನೋ ಇದು ಬಂದು ಸೆಲೆಬ್ರೇಷನ್ ಬಂದಾಗ ಕಾಂಗ್ರೆಸ್ ಲೀಡರ್ಸು ದೊಡ್ಡ ದೊಡ್ಡ ಲೀಡರ್ಸೇ ಸೆಲೆಬ್ರೇಟ್ ಮಾಡೋಂಥ ಅಥವಾ ಅವ್ರ ಪೋಸ್ಟರ್ಗಳು ಹಾಕುವಂಥದ್ದು. ಸಿ ಒಳಗಡೆ ಕ್ಲಾರಿಟಿ ಕೂಡ ಅದು ಒಂದು ಇಂಪಾರ್ಟೆಂಟು. ನೀವು ಹೇಳ್ತಿರೋ ಇದ್ರ ಜೊತೆಗೆ ಕಾಂಗ್ರೆಸ್ ಒಳಗಡೆ ಒಂದು ಪ್ಯೂರಿಫಿಕೇಷನ್ ಆಗದೇ ಇದ್ದರೆ ಅದು ಕಾಂಗ್ರೆಸ್ ಐಡಿಯಾಲಜಿಯಲ್ಲಿ
ಇಲ್ಲ, ಬಟ್ ನಾನು ಆ ಪ್ಯೂರಿಫಿಕೇಷನ್ ಮಾತ್ರ ಅಲ್ಲ, ಕಾಂಗ್ರೆಸ್ ಅದನ್ನು ಒಪ್ಪು ಆ ಐಡಿಯಾಲಜಿಕಲ್ ಲೈನಿಂದ ಹೊರಗಡೆ ಹೋಗುವವರೆಗೆ ಒಪ್ಪೋದೇ ಇಲ್ಲ. ಈಗ ಭಾಳ ಜನ ಕಾಂಗ್ರೆಸ್ ಬಿಟ್ಟು ಹೋಗ್ತಾ ಇದ್ದಾರೆ. ಅವ್ರು ಯಾಕೆ ಹೋಗ್ತಾ ಇದ್ದಾರೆ? ಇಷ್ಟು ವರ್ಷ ಕಾಂಗ್ರೆಸ್ಸಲ್ಲಿ ಹೊರಗಡೆ ಯಾಕೆ ಹೋಗ್ಬೇಕು? ಹೋಗಬೇಕಾದ್ರೆ ಅವ್ರಿಗೊಂದು ರೀಸನ್ ಇದೆ. ಸೊ ಅವ್ರಿಗೆ ಗೊತ್ತು ಈ ಐಡಿಯಾಲಜಿ ಜೊತೆಗೆ ನಾನು ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ ಅಂತ. See, but Congress does not stop anybody from coming inside or going out. ನೀವು ಹೊರಗಡೆ ಹೋಗಾದ್ರೆ ನಿಮ್ಮ ಕಾಂಗ್ರೆಸ್ ನಿಮಗೆ ಸ್ಟಾಪ್ ಮಾಡಲ್ಲ, ನೀವು ಒಳಗೆ ಬರಬೇಕಾದ್ರೆ ಕಾಂಗ್ರೆಸ್ ನಿಮ್ಮನ್ನು ಅಕ್ಸೆಪ್ಟ್ ಮಾಡ್ತದೆ. ಸೊ ಇನ್ ಈ ಥರ ಒಂದು ಪಾರ್ಟಿ, ಒಂದು ಡೆಮೊಕ್ರೆಟಿಕ್ ಪಾರ್ಟಿಯಲ್ಲಿ these elements will be there, but party as a whole will never accept such things. ಇನ್ನೊಂದು ವಿಷಯ ಹೇಳ್ತೀರಿ, ಈ ಐಡೆಂಟಿಟಿಯಿಂದ ನಾವು ಓಡಬಾರ್ದು ಅಂತ ನನ್ನ ಅಭಿಪ್ರಾಯ. ಆಯಿತು, ಈ ದೇಶದಲ್ಲಿ ಹಿಂದೂ ಧರ್ಮ, ಇಸ್ಲಾಂ, ಕ್ರಿಶ್ಚಿಯನ್ ಎಲ್ಲ ಧರ್ಮಗಳು ಇದ್ದಾವೆ. ನಮ್ಮ ಸೆ ಕಾನ್ಸ್ಟಿಟ್ಯೂಷನ್ನೇ ಏನು ಹೇಳ್ತದೆ, ಎಲ್ಲ ಧರ್ಮವನ್ನು ಎಲ್ಲ ಐಡೆಂಟಿಟಿಯನ್ನು ಸೆಲೆಬ್ರೇಟ್ ಮಾಡಬೇಕು ಅಂತ ನಮ್ಮ ಸೆಕ್ಯುಲರಿಸಮ್, ಯಾವುದರಿಂದ ಓಡಬಾರ್ದು ಅಂತ ಇದೆ. ಈಗ ನಾನೊಬ್ಬ ಹಿಂದೂವಾಗಿ ಒಬ್ಬ ಹಿಂದೂ ಟೆಂಪಲ್ಗೆ ನಾನು ಹೋದರೆ Congress will celebrate that, it will never say no. And that is not soft Hindutva. Hindutva is basically using political politics, religion into politics. So if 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 some Congress leader is going to a temple or going to a Gurudwara or going to a church, it is not a problem.
ಅದನ್ನು ತಪ್ಪಂತ ಯಾರು ಹೇಳಲ್ಲ ಸರ್. ನೀವು ಡೈರೆಕ್ಟಾಗಿ ಹಿಂದುತ್ವ ಪಾಲಿಟಿಕ್ಸ್ನೇ ಸಪೋರ್ಟ್ ಮಾಡಿದಾಗ
ಇಲ್ಲ, ನಾನು ಅದೇ ಹೇಳ್ತಾ ಇದ್ದೀನಿ ಅಲ್ಲ, ಈ the Congress ideology does not support The Hindutva politics. It will never do that. That cannot be Congress ideology at all. It is ex if ನಾವು ಇಫ್ ಯಾವುದಾದ್ರೂ ಒಂದು ಐಡಿಯಾಲಜಿ ಅಗೇನ್ಸ್ಟ್ ಆಗಿದೆ ಅಂದರೆ ಅದು ಕಾಂಗ್ರೆಸ್ ಐಡಿಯಾಲಜಿನೇ. It will never move out of that. Again I am telling you, ನಾನು ಇಂಡಿವಿಜುವಲ್ಗೆಗೋಸ್ಕರ ಡಿಫೆಂಡ್ ಮಾಡೋಕ್ಕೆ ಹೋಗಲ್ಲ. Individuals are individuals and ಭಾಳ ಜನ ನಮ್ಮನ್ನು ಬಿಟ್ಟು ಹೋಗೋಗೂ ಇದ್ದಾರೆ. ಇವತ್ತು ಕಾಂಗ್ರೆಸ್ಸಲ್ಲಿ ಇರ್ತಾರೆ, ನಾಳೆ ಹೊರಗಡೆ ಹೋಗ್ತಾರೆ. ಅವ್ರ ಬಗ್ಗೆ ನಾವು ಜಾಸ್ತಿ ಇದು ಮಾಡಲಿಕ್ಕೆ ಅವಶ್ಯಕತೆ ಇಲ್ಲ. ನನ್ನ ಅಭಿಪ್ರಾಯಕ್ಕೆ Congress is not owned by anybody, not represented by one, it is a collective.
Sir, ಈಗ ಇನ್ ನಾವೀಗ ಚುನಾವಣೆ ಪಾಲಿಟಿಕ್ಸ್ ಬಗ್ಗೆನೇ ಮಾತಾಡ್ತಾ ಇದ್ದೀವಿ. ಬಟ್ ಈ ಲಾಸ್ಟ್ ಎಲೆಕ್ಷನ್ ನಾವು ನೋಡಿದ್ರಿ ಹೆಂಗೆ ನಡೀತು ಅಂತ ಚುನಾವಣೆಗಳು ನೋಡಿದರೆ, ಕಾಂಗ್ರೆಸ್ ಪಕ್ಷವನ್ನು ಸಂಪೂರ್ಣವಾಗಿ ಒಂದು ರೀತಿ ಬಂಧನದಲ್ಲಿಟ್ಟು ಅಥವಾ ತುಂಬ ರೆಸ್ಟ್ರಿಕ್ಷನ್ಸ್ ಮಾಡಿ ಅದರ ಬ್ಯಾಂಕ್ ಅಕೌಂಟ್ಸನ್ನು ಕೂಡ ಫ್ರೀಜ್ ಮಾಡಿ ತುಂಬ ವರ್ಸ್ಟ್ ರೀತಿಯಲ್ಲಿ ನಡೀತು. ಒಂದು ಡೆಮೊಕ್ರೆಟಿಕ್ ಕಂಟ್ರಿನಲ್ಲಿ ಯಾವ ರೀತಿ ನಡಿಬಾರ್ದು ಆ ರೀತಿ ನಡೆಸ್ತು ಆಡ ಆಡಳಿತ ಪಕ್ಷ. ಅಂದರೆ ಚುನಾವಣಾ ಆಯೋಗವನ್ನೇ ಅದರ ಒಂದು ಕಪಿ ಮುಷ್ಟಿ ಹಿಡ್ಕೊಂಡು. ಸೊ ಒಂದು ಚುನಾವಣಾ ಪ್ರಾಸೆಸ್ಸೇ ಇಷ್ಟು ಫಾಲ್ಟ್ ಇರಬೇಕಾದ್ರೆ ನಾವು ಚುನಾವಣೆ ಈ ಚುನಾವಣೆ ಪ್ರಾಸೆಸ್ಸಲ್ಲೇ ಹೋಗಿ ಇದ್ರ ಮೂಲಕ ನಾವು ಅಂಥ ಒಂದು ಫ್ಯಾಸಿಸ್ಟ್ ಶಕ್ತಿಗಳನ್ನು ಸೋಲಿಸ್ತೀವಿ ಅನ್ನೋ ಒಂದು ಹೋಪ್ಸ್ ಹೆಂಗೆ ಇಟ್ಕೊಳ್ಳೋದು?
ಇಲ್ಲ, ಬಟ್ ಅದನ್ನು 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 ಮಾಡುವುದೇ ಆ ಸ್ಟ್ರಗಲ್. ಈಗ ಲಾಸ್ಟ್ ಫಿಫ್ಟಿ ಇಯರ್ಸ್ ಆಗಿ ನಾವು ಒಂದು ಬಹಳ ದೊಡ್ಡ ಫಾಸಿಸ್ಟ್ ಸ್ಟ್ರಕ್ಚರನ್ನು ನಾವು ಎದುರಿಸಿಲ್ಲ. ಬಟ್ ಅದಕ್ಕೆ there was a struggle earlier, right? ಅದು ಆ ಸ್ಟ್ರಗಲಿಂದನೇ ಅದು ಬಂದಿದೆ. ಈಗ ಬರುವ we have a challenge. ನಾವು ಈ ಚಾಲೆಂಜಿಂದ ನಾವು ಮುಂದೆ ತಗೊಂಡು ಹೋಗ್ಬೇಕು. ಈ ಈ ಚಾಲೆಂಜಲ್ಲಿ ಇದೇ ಸಿಸ್ಟಮಲ್ಲಿ ನಮ್ಮ ಸಂವಿಧಾನದಲ್ಲೇ ನಾವು ಫೈಟ್ ಮಾಡಿ ಆ ಸಿಸ್ಟಮ್ ಮುಖಾಂತರನೇ ಅವರನ್ನು ಸೋಲಿಸಬೇಕು. ಆ್ಯಂಡ್ ಹಂಡ್ರೆಡ್ ಪರ್ಸೆಂಟ್ ನನಗೆ ನಂಬಿಕೆ ಇದೆ. India is not Germany, India is not Italy, India is India. ಇಲ್ಲಿ ಅರ್ಧ ಜನಗೆ ನೀವು ಮಾತಾಡುವ ಭಾಷೆನೇ ಅರ್ಥ ಆಗಲ್ಲ. ಸೊ ನೀವು ಆ ಥರ ಪ್ರಾಪಗೆಂಡಲ್ಲಿ ರನ್ ಮಾಡಿ ಎಲ್ಲ ಒಂದು ಬರೋಕ್ಕಾಗಲ್ಲ. ಈಸಿಯಾಗಿ ಸಾರ್ವಜನಿಕ ಚುನಾವಣೆಯಲ್ಲಿ ಬಿ ಜೆ ಪಿ ಅವರು ಫಾಸಿಸ್ಟ್ ಫೋರ್ಸ್ಗಳು ಅವರು ಸೋಲ್ತಾರೆ. ಅದಕ್ಕೆ ಒಂದು ಪ್ರೀಕರ್ಸರೇ ಈ ಎಲೆಕ್ಷನ್. ರಾಮ ಮಂದಿರ್ ಬಂದಿದೆ, ಎಲ್ಲ ಮುಗಿದೋಗಿದೆ ಅಂತ ಹೇಳುವವರು, ಈ ಅಬ್ ಕಿ ಬಾರ್ ಚಾರ್ ಸೋ ಪಾರ್ ಅಂತ ಹೇಳೋರು ಎಲ್ಲಿದ್ದಾರೆ ಈಗ? So the country has a soul and that soul will come and it will teach you a lesson.
ಖಂಡಿತ ನೀವು ಹೇಳ್ದಂಗೆ ಅವರ ಒಂದು ಮಾರಲ್ ಅಂತೂ ಈ ಸರಿ ಕುಸ್ತೋಗಿದೆ ಸರ್, ಅದರಲ್ಲಿ ಏನೇ ಏನಿಲ್ಲ. ಬಟ್ ಈ ಚುನಾವಣಾ
ಅವರ ಮಾರಲ್ ಬಿಡಿ, ನಾನು I am talking about even civil society people, even our own from party members also. ನಾಲ್ಕು ತಿಂಗಳ ಮುಂಚೆ ರಾಮ ಮಂದಿರ ಮೇಲೇ ಎಲ್ಲ ನಡೀತದೆ ಅಂತ ಹೇಳಿದವರು ಸರೆಂಡರ್ ಆಗಿಬಿಟ್ಟು, ಬಟ್ ರಿವರ್ಸ್ ಆಗಿ ತೋರಿಸಿದ್ದಾರೆ.
ಹೌದು, ಖಂಡಿತ ಎಲ್ಲ ಸರೆಂಡರ್ ಆಗಿಬಿಟ್ಟಿರೋ.
ಅದಕ್ಕೆ ಕ್ರೆಡಿಟ್ ನಾನು ನಮ್ಮ ಪಾರ್ಟಿ ತಗೊಳ್ತಾ ಅಂತ ಹೇಳ್ತಲ್ಲ, ಜನರ ವಿಷಯ ಹೇಳ್ತಾ ಇದ್ದಾರೆ. ಈಗ ನಾವು ತಮಿಳ್ನಾಡಿಂದ ಬರ್ತೀವಿ, ನಮಗೆ ಅರ್ಥನೇ ಆಗಲ್ಲ, ಅವ್ರು ಏನು ಮಾತಾಡ್ತಾರೆ ಅರ್ಥನೇ ಆಗಲ್ಲ. ಪಂಜಾಬಲ್ಲಿ ಅಲ್ಲಿ ನಮ್ಮ ನಮ್ಮ ಸಾಥೀಸ್ ಇದ್ದಾರೆ, ಅವ್ರಿಗೆ ಇಷ್ಟ ಇಲ್ಲ, ಬೆಂಗಾಲಲ್ಲಿ ಇಷ್ಟ ಇಲ್ಲ, ಏನು ಮಾಡ್ತೀರಾ ನೀವು? ಸೊ ಈ ದೇಶವನ್ನು ನೀವು ಕಂಟ್ರೋಲ್ ಮಾಡೋಕ್ಕೆ ಆಗೋದಿಲ್ಲ. It will teach you a lesson.
Okay, ಕೊನೆಯಲ್ಲಿ ಒಂದು ಆ, ವೈಯಕ್ತಿಕ ಪ್ರಶ್ನೆ ಸರ್. ಈಗ ನೀವು ಸರ್ವಿಸ್ ಬಿಟ್ಟಾಗ ಆ, ನಿಮ್ಮ ಹೆಂಡತಿ ಕೆಲಸ ಮಾಡ್ತಾಯಿದ್ರು ಸಾಫ್ಟ್ವೇರಲ್ಲಿ, ನೀವು ಡ ಫುಲ್ ಟೈಮ್ ಆ್ಯಕ್ಟಿವಿಸ್ಟ್ ಆಗಿ ಬಂದ್ರಿ. ಆ, ಇವಾಗ ನೀವು ಪಾಲಿಟಿಷಿಯನ್ನು. ಸೊ ಒಟ್ಟಾರೆ ನಿಮ್ಮ ನಿಮ್ಮ ಹೆಂಡತಿ ಮಾತ್ರ ಅಲ್ಲ, ನಿಮ್ಮ ಕುಟುಂಬ ಈ ನಿಮ್ಮ ಜರ್ನಿನ ಹೆಂಗೆ ನೋಡ್ತಾ ಇದೆ ಸರ್?
ಅವರು ಮುಂಚೆಯಿಂದನೇ, ಈಗ ಇಲ್ಲ, ನಾನು ಓದುವಾಗಿಂದನೇ ನಮ್ಮ ತಂದೆ ಒಂದೇ ವಿಷಯ ಹೇಳ್ತಾ ಇದ್ರು, ನನಗೆ ಎರಡು ಮಕ್ಕಳು, ಒಬ್ಬನು ಮನೆಗೆ ಒಬ್ಬನು ದೇಶಕ್ಕೆ ಅಂತ ಹೇಳ್ತಾ ಇರೋರು. ಸೊ ನಾನೇ ನಾನು ಅಸ್ಯೂಮ್ ಮಾಡ್ಕೊಂಡಿದ್ದೆ ದೇಶಕ್ಕೆ ನಾನೇ ಅಂತ. ಸೊ ನಮ್ಮಲ್ಲಿ ನಮ್ಮ ಮನೆಯಲ್ಲಿ ಆ ನನ್ನ ಮಟ್ಟಕ್ಕೆ ಅವರ ಎಕ್ಸ್ಪೆಕ್ಟೇಷನ್ ಅಷ್ಟೇ ಇದೆ, ಇವನು ಮನೆಯಲ್ಲಿ ಇರಲ್ಲ, ಹೊರಗಡೆ ಇರ್ತಾನೆ, ಅದು ಸಮಾಜಕ್ಕೆ ಕೆಲಸ ಮಾಡ್ತಾನೆ ಅಂತ ಅವ್ರಿಗೆ ಗೊತ್ತು. ಸೊ ಅವರು ಫುಲ್ ಸಪೋರ್ಟ್ ಮಾಡ್ತಾರೆ. ನಾನು ಏನು ಮಾತು ಮಾಡಿದ್ರು ಮಾತಾಡಿದ್ರು, I do I have complete acceptance. ನಾನು ಏನು ಮಾಡಿದ್ರು ಅವ್ರು ಅಕ್ಸೆಪ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು ಅಷ್ಟೇ.
Okay, thank you sir. ಈ ಜರ್ನಿ ಇನ್ನೂ ಯಶಸ್ವಿಯಾಗಿ ಮುಂದೆ ನಡೀಲಿ ಅಂತ ನಿಮಗೆ ಧನ್ಯವಾದಗಳನ್ನು ಹೇಳ್ತೀವಿ. ಆ, ಪ್ರೀತಿಯ ಆ, ವೀಕ್ಷಕರೇ, ಆ, ಇಷ್ಟೊತ್ತವರೆಗೆ ಈ ಒಂದು ವಿಶೇಷ ಸಂದರ್ಶನವನ್ನು ವೀಕ್ಷಿಸಿದ ನಿಮಗೆಲ್ಲರಿಗೂ ಕೂಡ ಆ, ವಂದನೆಗಳು. ಮತ್ತೆ ಮತ್ತೆ ನೋಡ್ತಾ ಇರಿ Kannada Planet.